ಬಾಳು ನೀನು ನೂರು ವರ್ಷ.
ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ Green Health Service E M R I one nought eight ambulance regional manager ಆದಂತಹ ಶ್ರೀ ನಾಸೀರ್ ಹುಸೇನ್ ಸರ್ ಅವರ ಹುಟ್ಟುಹಬ್ಬವನ್ನು ಶುಭ ಕೋರುವವರು ರಾಯಚೂರು ಜಿಲ್ಲಾ ಅಧಿಕಾರಿ ವರ್ಗದವರು ಹಾಗೂ ಯಾದಗಿರಿ ಜಿಲ್ಲಾ ಅಧಿಕಾರಿ ವರ್ಗದವರು ಮತ್ತು ಬೀದರ್ ಜಿಲ್ಲಾ ಅಧಿಕಾರಿ ವರ್ಗದವರು ಹಾಗೂ ರಾಯಚೂರು ಜಿಲ್ಲಾ ಸಿಬ್ಬಂದಿಗಳು, ಯಾದಗಿರಿ ಜಿಲ್ಲಾ ಸಿಬ್ಬಂದಿಗಳು ಮತ್ತು ಬೀದರ್ ಜಿಲ್ಲಾ ಸಿಬ್ಬಂದಿ ವರ್ಗದವರು ಶುಭಾಶಯಗಳನ್ನು.
ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು.